ಮಗ ಹೆಂಗಿದ್ದನವ? ಹ್ಞೂ ಪರವಾಗಿಲ್ಲ ಕನಕ, ಹುಷಾರಾಗ ಅವನೇ. ಬಾ ಊಟ ಮಾಡು. ಮಾಡ್ಕೊ ಬಂದೆ ಕಣವ. ಹ್ಞೂ ಹಾಲಕ್ಕನ್ ಗಂಗೆ, ಅದೇಕ್ ಮಗಿನ ಕಳ್ಸೋಲಿ ಅಂತಲ್ಲ, ಯಾಕಂಗೆ? ಎಲ್ಗಕ್ಕ? ಕಾಮ್ಲಿ ಮನೆಗೆ. ಕೂಲ್ಗೆಟ್ ಬಾಯಲ್ಲಿ ಮುಣ್ಣಾಕ ಮಾಡು ಬಂಗವ. ಅಲ್ಲ ಕನಕ, ಮುಂಡೆಗೆ ಮಾನ ಮರ್ವದಿ ಬೇಡವಕ. ನಾನೇನೋ ಹೋಲಿ ಆಗಿದಾಯ್ತು ಹೋಗಿದಾಯ್ತು, ಅದನ್ನೆಲ್ಲ ನೀವು ನೆನ್ಕ ಕೂತ್ಕೊಂಡು ಅದೆಲ್ಲ ಇದು ಮಾಡ್ಕೊಂಡು ಕೂತ್ಕೊಂಡ್ರೆ ಅದ ಅನ್ಕೊಂಡು ನಾನು ಎಲ್ಲನೂ ಮರ್ತಿ, ಅಯ್ಯೋ ಬುಡತ್ತಾಗೆ ಹೋಲಿ ಅತ್ತಾಗೆ ಅನ್ಕೊಂಡು ನಾನು ಅಷ್ಟು ಇದು ಮಾಡಿದ್ರೆ ಮಾತಾಡ್ಸ್ಕೊಂಡು ಕತ್ತಾಡ್ಸ್ಕೊಂಡು ಚೆನ್ನಾಗಿದ್ರೆ ಇವಳು ಕುಲ್ಗೆಟ್ಲ ಅವಳಿ ಇವಳು ಈ ಕೆಲಸ ಮಾಡ್ತಾಳೆ ಅಂತ ನಾನು ಕನ್ಸು ಮನ್ಸಲ್ಲಿ ಒಂದು ಕಡಿತಿಲ್ಲ ಕನಕ. ನೀನೇ ನಿಜವಾಗ್ಲೂ ಗೊತ್ತಾಗ್ಬಿಟ್ರೆ ನಿನಗೆ ಕ್ಯಾ ಕುಡ್ಸಿ ಮಕ್ಕ ಉಗಿದು ಬಿಡ್ತೀಯ ಅವಳಿಗೆ ಗೊತ್ತಾ, ಯಾವ ಕೆಲಸ ಮಾಡವಳೆ ಅಂದ್ಬಿಟ್ಟು. ಏನವ ಏನಂತ ಕೆಲಸ ಮಾಡಿದಳು? ಆ ಮಡಿಕೊಂಡಿದ್ಲಲ್ಲ ಅವನ್ನ ಕರ್ಸ್ಕೊಂಡಿದ್ಲು ಕಣವ್ ರಾತ್ರಿ ಹತ್ತು ಗಂಟೆ ರಾತ್ರಿಲಿ ಮನೆಗೆ. ಅಯ್ಯೋ ಗಂಗೆ, ನಾನೊಂದು ಮಾತೇಳಣ, ಹಿರೀಕರು ಕಾಣ್ದಾನೆ ಹೇಳಿಲ್ಲ, ಪ್ರತ್ಯಕ್ಷ ಕಂಡ್ರುವೆ ಪ್ರಮಾಣಿಸಿ ನೋಡ್ಬೇಕು ಅಂತವ. ಅಲ್ಲ ತಿಳುವಳಿಕೆ ಇಲ್ವ ನಿನಗೆ? ದಡ್ಡಿಯ ನೀನು? ಬಂದವನೇ ಅಂದ್ರೆ ಇವಳೇ ಕರ್ಸ್ಕೊಂಡವಳೆ ಅಂತ ಹೆಂಗೆ ಗೊತ್ತು ನಿನ್? ನೋಡ್ದ ಕೇಳಿಸ್ಕೊಂಡ ಮಾತಾಡಿರೋದ, ಇಲ್ಲ ಫೋನ್ ಮಾಡ್ಬೇಕಾದ್ರೆ ಕೇಳಿಸ್ಕೊಂಡು ಹೆಂಗೆ ಗೊತ್ತು ನಿನಗೆ ಇವನೇ ಇವಳೇ ಕರ್ಸ್ಕೊಂಡವಳೆ ಅಂದ್ಬಿಟ್ಟು? ಇವಳು ಸಾದ್ರ ಕೊಡ್ದಾನೆ ಅದು ಹೆಂಗಕ್ಕ ಬಂದ್ಬಿಟ್ಟಾರು? ಇವಳು ಸಾದ್ರ ಕೊಡ್ದಾನೆ ಅದು ಹೆಂಗೆ ಬಂದಾರು ಹೇಳಿ ನೀನೇ, ಹೆಂಗೆ ಬಂದಾರು? ಇವಳು ಬರ್ದ ಕೇಳ್ದಾನೆ ಬಿಟ್ಟು ಹತ್ತು ಗಂಟೆ ರಾತ್ರಿ ಬಂದಿದ್ನ ಅವನು. ಹಾಂ ಕದ ತಗೊಂಡು ಕದ ಯಾರು ತೆಗ್ದವ್ರು? ಬೇರೆ ಯಾರಿದ್ರು ಇನ್ನೊಬ್ರೇ ಚಿನ್ನ ಇದ್ಲ, ಅವಳು ತೆಗ್ದ್ಬಿಟ್ಟವಳೆ, ಗೊತ್ತಿಲ್ದಾನೆ ಒಳಗೆ ಬಂದ್ಬಿಟ್ಟಾನೆ. ಏನಂಗಿದ್ದದ ಇದ್ದಿದ್ದವಳು ಒಬ್ಬಳು ತಾನೆ. ಅಷ್ಟು ಜ್ಞಾನ ಬಿಡ್ಬೇಕಾ ಮನ್ಸನ್ಗೆ? ಹಂಗಾರೆ ಅಷ್ಟು ಏನು ಪರಿಜ್ಞಾನ ಇಲ್ದಾನೆ ಇದ್ದಾಳ? ಸುಮ್ಮನೆ ಇರು ನೀನು. ನೀನು ಅವಳ ಮಾತಾ ಬುಳ್ಳಾಟದ ಮಾತುಗಳು ಕೇಳ್ಕೊಂಡು ನೀನು ಆಡ್ಬೇಡ ನೀನು. ಯಾವ ಥರ ಬುದ್ಧಿ ಕಲ್ತವಳೆ ಗೊತ್ತಾ? ಹತ್ತು ಗಂಟೆ ರಾತ್ರಿ ಕರ್ಕೊಂಡು ಮನೆಯೊಳಗೆ ಕುಣಿಸ್ಕೋಬೇಕು ಅನ್ನೋದು ಏನಿತ್ತಕ್ಕ? ಏನು ಮಾನ ಮರುವದಿ ಬೇಡವಾ? ಸುಮ್ಮನಿರ್ ಮಗ. ನನ್ನ ಕುಟಿ ಏನಿಲ್ವ ಅವಳು ಒತ್ತರ ಏನೋ ಕಾಫಿ ಕುಡಿಯಕ್ಕೆ ಅಂದ್ಬಿಟ್ಟು ಕರೆಯಕ್ಕೆ ಬಂದಾಗ ಮಗಿನ ಕಳಿಸ್ನಿವಂತಲ್ಲ ನೀನು. ಕಳಿಸ್ತಿಲ್ಲ ನಾನು, ಕಳ್ಸಕ್ಕೂ ಇಲ್ಲ ನಾನು. ನೀನು ಏನಾರ ಅನ್ಕೊ, ಕಳ್ಸಕ್ಕಿಲ್ಲ ಕನಕ ನಾನು. ಏನೋ ಒಂದು ಒಳ್ಳೆ ಬುದ್ಧಿ ಕಲ್ತವಳಲ್ಲ, ಅಯ್ಯೋ ಮಗಿನ ಅಷ್ಟೊಂದು ಆಸೆ ಮಾಡ್ತಾಳಲ್ಲ ಅನ್ಕೊಂಡು ನಾನು ಕಳಿಸ್ತಿದ್ದೆ ಅಕ್ಕ. ಇನ್ಮೇಲೆ ನಾನು ಕಳ್ಸಕ್ಕಿಲ್ಲ. ಕಲಿಬಾರ್ದು ಕಲ್ತ್ಕೊಳ್ಳ ಅವನುವೇ, ನೋಡಿ ನೋಡಿ ಕಲ್ತ್ಕೊಳ್ಳಕ್ಕವೆಲ್ಲನೂ ಕಲ್ತ್ಕೋಬೇಕಾ ಅವನು? ಚಗ್ಲು ಬುದ್ಧಿ ಎಲ್ಲನೂ ಯಾಕೆ ಕಳ್ಸನ್ ನನ್ನ ಮಗನ್ನ? ಒಂದು ಒಳ್ಳೆದಾರ್ಲಿ ಬೆಳೆಸ್ಬೇಕು, ಒಂದು ಒಳ್ಳೆ ರೀತಿ ಇದು ಮಾಡಬೇಕು ಅಂತ ನಾನು ಆಸೆ ಮಾಡ್ತೇನೆ ಯಾಕ. ನಿಜವಾಗ್ಲೂ ನೀನು ಏನಾರ ಅನ್ಕೋ, ನಾನಂತುವೆ ಯಾವುದೇ ಕಾರಣಕ್ಕೂ ಇನ್ನೂ ಅವಳ ಮನೆ ಹತ್ರ ನಾನು ಕಳ್ಸಕ್ಕಿಲ್ಲ. ಸುಮ್ ಕೂತ್ಕೊ ಮಗ ನೀನು, ಸುಮ್ಮನೆ ಹಿಂದು ಮುಂದೆ ಗೊತ್ತಿಲ್ದ ನಂಗೆ ಮಾತಾಡಬೇಡ ನೀನು, ಕ್ವಾಪತ್ ಬಿಡ್ತದ ನನಗೆ. ಹೇಳ್ನಿಲ್ವ ಅವಳು ಹತ್ಕೊಂಡು ಕರ್ಕೊಂಡು ಅಕ್ಕ ಗಂಗೆ ನನ್ನ ಕೆಟ್ಟಾಗಿ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡವಳೆ ಕನಕ, ನಾನು ಆ ಥರದವಳಲ್ಲ ನಾನು. ಅವನೇ ಇದ್ದಕ್ಕಿದ್ದಂಗೆ ನೋಡಂಗಾಯ್ತು ಅನ್ಕ ಬಂದ. ಬಂದ್ಬಿಟ್ಟು ನಾನು ಇನ್ನೊಂದು ದಿವಸ ಯಾವತ್ತೂ ಬರಬೇಡ ನೀನು, ನಾನು ಹೆಂಗೋ ಕೂಲಿಯ ನಲಿಯೋ ಮಾಡ್ಕೊಂಡು ನೆಮ್ಮದಿಯಾಗಿ ಇವ್ನಿಗೆ ನೆಮ್ಮದಿ ಹಾಳು ಮಾಡಬೇಡ ಅಂತ ಬೋತ್ ಕಳಿಸ್ದೆ ಕನಕ ಅಂತ ಅವಳ ಹಂಗಂದವಳು ನನಗೆ ಹೇಳವಳೆ.
ಅಲ್ಲ ಕಣ್ಮಗ, ಮುಂದೆ ತಪ್ಪು ಮಾಡ್ತಾನೆ ಅವನು, ಒಂದು ಒಳ್ಳೆ ದಾರಿ ತಿತ್ಕೊಂಡು ನಡಿತೀವಿ ಅಂದಾಗ ನಾವು ಅವಕಾಶಗಳು ಮಾಡ್ಕೊಡ್ಬೇಕು. ಇಲ್ಲ ತಪ್ಪು ದಾರಿಗೆ ಹೋಗವ ನೀವು ಅಂದ್ಬಿಟ್ಟು ಅನುಮಾನ ಪಟ್ಕೊಂಡು ಅನುಮಾನ ಪಟ್ಕೊಂಡು ಅವಳನ್ನ ತಪ್ಪು ದಾರಿಗೆ ಇಳಿಯಕ್ಕೆ ಬಿಡಬೇಕು ಹೇಳು. ಈಗ ನೀನು ಹೋಗಿದಾಗ ಏನು ನಡೀತಿತ್ತು ಅಲ್ಲಿ? ಎಲ್ಲಿ ಕೂತಿದ್ದ ಅವಳೆಲ್ಲಿ ನಿಂತಿದ್ಲು ಅದೇಳು. ಅವ್ನು ಸೋಫಾ ಸೆಟ್ ಮೇಲೆ ಕೂತಿದ್ದ, ಅವಳು ಅತ್ತಗದಾಗ ನಿಂತಿದ್ಲು. ಮತ್ತೆ ಮತ್ತೆ ಹೆಂಗೆ ನೀನು ಅವ್ರು ತಪ್ಪು ಅವ್ರು ತಪ್ಪು ಕೆಲಸ ಮಾಡೋರೆ ಅಂತ ಹೆಂಗಂದೀಯ ನೀನು? ಕಾ ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಾಮಾಣಿಸಿ ನೋಡ್ಬೇಕನ್ನವ. ಹಂಗೆಲ್ಲ ಇಲ್ದೋದೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ದು. ದೇವ್ರು ಒಳ್ಳೇದು ಕೊಟ್ಟ ನಂಗೆ ಮಾತಾಡಿದ್ರೆ. ಓ ಬೆಡ್ದು ಏನೋ ಮಾಡಿದ ಪಾಪ ಹಾರ್ದವ್ರ ಬೈಲಿ ಅಂತ ಏನೋ ತಪ್ಪು ಮಾಡಿದ್ಲು, ಅದಕ್ಕೆ ಪಶ್ಚಾತ್ತಾಪ ಪಡ್ತಾವಳೆ ಇವತ್ತಿಗೂ. ಇವತ್ಕೊಳ್ತಾವಳೆ, ನಾನು ಮಾಡಿದ ತಪ್ಪಿಗೆ ಇವತ್ತು ಶಿಕ್ಷೆ ಅನ್ಭವಿಸ್ತೇನೆ, ಎಲ್ಲ ಅನುಮಾನ ದೃಷ್ಟಿಲಿ ನೋಡ್ತಾರೆ ಕನಕ ನನ್ನ ಅಂತ. ಅವಳ ಕರ್ಮ ಅವಳು ಅನ್ಭವಿಸ್ಕೊಳ್ಳಿ. ಅವಳು ತಪ್ಪು ಮಾಡಿರೋ ದೇವ್ರ ಶಿಕ್ಷೆ ಕೊಡೋಕ್ಕೆ ದೇವ್ರನೇ ನಾವ್ಯಾರು ನಾವ್ಯಾರು ಮಗ? ಹಂಗೆಲ್ಲ ಅಡ್ಡಿಪಡಿಸ್ಬೇಡ ನೀನು. ಅವು ಬೇದಿಯಾಗಿ ಹುಷಾರು ತಪ್ಪಿದಾಗ ಎಷ್ಟು ಬಟ್ಟಾಡದ್ಲು ಬಂದ್ಲ ಅವಳು, ಕೆಲಸ ಮುರ್ಕೊಂಡು ಓಡ್ ಬಂದು ಅಲ್ಲಿ ಕೂತ್ಕೊಂಡ ಒಯ್ದನ ಪಾಪ ಬಾತ್ರೂಮ್ ಕರ್ಕೊಂಡು ಹೋಗೋದು, ತಿಕ್ಕ ತೊಳೆದು ಮಕ ತೊಳೆದು ಅಷ್ಟೆಲ್ಲನೂ ಹೆಂಗೆ ಮಾಡಿದ್ಲು ಹೇಳು? ಯಾಕೆ ಮಾಡಿದ್ಲು? ನಮ್ಮ ಮಗ ಅಂತ ತಾನೇ, ನಮ್ಮ ಮಗ ಅಂತ ನೋಡಿತ್ತಾನೆ ಅವಳು ನಿಗಮಣಿಯ. ಸುಮ್ಮ ಸುಮ್ಮನೆ ಇದು ಮಾಡಿದ್ಲ ಅವಳು. ಹೇಳ್ದಂಗೆ ಹೇಳು ನೀನು. ಓ ನೀನು ಚೆನ್ನಾಗಿದ್ದು ಮಾಡ್ತೀಯ ಕಂದು ಬಿಡವ ನಿನ್ನ ನಿನ್ನ ಏನೋ ಅನ್ಕೊಂಡಿದ್ದೆ ನಾನು. ಹಂಗೆಲ್ಲ ತಪ್ಪು ತಿಳ್ಕೊಬೇಡ್ದು ಇನ್ನೊಬ್ರ ಬಗ್ಗೆ. ಅವ್ರು ಕೆಟ್ಟ ಕೆಲಸನೇ ಮಾಡಿರಲಿ, ನಮ್ಮ ತವ ಹೆಂಗಿದಾರೋ ಅದ್ರ ಮೇಲೆ ಲೆಕ್ಕಾಚಾರ. ಹೇಳುದ್ಲು ಅವಳು, ನಾನು ಇಲ್ಲ ಕನಕ ಅಂತ. ಇಷ್ಟು ದಿವಸ ಆದ್ರೂ ಈಗ ನಿನ್ನ ಗಂಡ ಸತ್ತ ಇಷ್ಟು ವರ್ಷ ಆಯಿತು, ಹೋಗ್ಬೇಕು ಅನ್ನೋದಾಗಿದ್ರೆ ಹೋಗೋಳು. ಬೇಕಾದಂಗೆ ಕೋಟೆ ಅಧಿಪತಿ ಅವನು, ಹಾಂ ಕರೀತಾನೆ, ಹೋಗಿ ಬೇರೆದಾಗಿ ಹೋಗೇ ಬಿಡೋರು. ಈಗ ಇನ್ಯಾರಿದ್ದ ನಾನು ಸಾಕಕ್ಕೆ ಬಿಡು, ನಾನು ಹೋಗದ ಅನ್ಕೊಂಡು ಒಂಟೆ ಹೋಗೋರು. ಹೋಗಳಿದ್ರೆ ಇವತ್ತು ಹೋಯ್ತಿದ್ಲ ಅವಳು, ಐದು ವರ್ಷದಿಂದನೇ ಹೋಗೋಳವಳು. ಇವತ್ತು ಯಾಕೆ ಹೋಯ್ತಿದ್ಲ ಅವಳು? ಅವಳನ್ನ ಯಾರು ಹಿಡ್ಕೊಂಡು ಕೂತಿದ್ರ, ಕಟ್ಟಾಕೊಂಡು ಕೂತಿದ್ರ, ಯಾರು ಹೇಳೋರು ಕೇಳೋರು ಇದ್ದರು? ಈಗ ನೀ ಆಗಾರ್ರಿ ಮತ್ತೆ ಐತಿ ಈಗಿರುತ್ತಾ, ಮತ್ತೆ ಸತ್ತದ್ಮೇಲೆ ಹೋಗ್ಬೋದಾಗಿತ್ತು ಅವಳು. ಹೋಗಿದ್ದಾಳ ಹೇಳು? ಯಾಕೆ ಹೋಗಿಲ್ಲ ಅವಳು? ಒಳ್ಳೆ ರೀತಿಲಿ ಒಳ್ಳೆ ದಾರಿಲಿ ಇರಬೇಕು ನಾನು ಅನ್ನೋದನ್ನ ಅವಳು ಮುನ್ಸ್ಗೆ ಅವಳೇ ತಕೊಂಡು ತೀರ್ಮಾನ ಮಾಡ್ಕೊಂಡು ಅವಳೇ ಏನೋ ಒಂದು ಒಳ್ಳೇದಾಯ್ತದೆ, ಒಂದು ಒಳ್ಳೆ ದಾರಿಲಿ ಹೋಯ್ತವ್ರೆ ಅಂದಾಗ ಅವ್ರನ್ನ ಒಂದು ಗೌರವಿಸೋದು ಕಲಿಬೇಕು. ಅದು ಬಿಟ್ಬಿಟ್ಟು ನೀವು ಹಳೇದನ್ನೇ ಕೆದಿಕೊಂಡು ಕೆದಿಕೊಂಡು ಹೋದಾಗ ನಾಳೆ ದಿವಸಕ್ಕೂ ಅವ್ರಿಗೆ ತಪ್ಪು ಮಾಡೋಕ್ಕೆ ಅವಕಾಶಗಳಾಗೋಯ್ತವೆ. ಯಾಕ ಸುಮ್ ಕೂತ್ಕೊಂಡು ನಿನ್ಗೆ ಏನು ಗೊತ್ತು ಅವಳ ಬಗ್ಗೆ? ಅವಳ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತು ಕತೆ. ಇವಳು ಕದ ತೆಗಿದ್ದಾನೆ ಹಂಗಕ್ಕ ಒಳಗೆ ಬಂದು ಕೂತ್ಕೊಬಿಟ್ಟ, ಅವನ್ನೇ ಕುಣಿಸ್ಕೋಬೇಕಾಗಿತ್ತು ಇವಳು. ಯಾಕೆ ಬಂದು ಹೋಗು ನೀನು ಅನ್ಕೊಂಡು ಉಗಿದ್ ಕಳಿಸ್ಬೇಕಾಗಿತ್ತು. ಉಗುದ್ಲಂತಲ್ಲ ಗಂಗೆ, ಉಗುದ್ಲಂತಲ್ಲ. ಈಗ ನಾನು ಹೇಳೋದು ಕೇಳು, ಇನ್ನೊಂದ್ಸತಿ ಬೇಕಾದ್ರೆ ಬಂದಾಗ ಅಲ್ಲಿ ಅಲ್ಲಿ ಗೊತ್ತಾಗೋಯ್ತದೆ ಇವಳು ತಪ್ಪು ಅಂತ. ಹೇಳ್ತಾವಳಲ್ಲ ಬಾಯ್ಬಿಟ್ಟೆಯ, ಉಗ್ದಿ ಆಡಿದ್ನೆಲ್ಲ ಮಾಡೋದಂತೇವ. ಪಾಪ ಮಗಿನ ಆಸೆ ಮಾಡ್ತಾಳೆ, ಹಂಗೆಲ್ಲ ಅಡ್ಡಿಪಡಿಸ್ಬೇಡ ನೀನು. ನನಗೆ ಭಾಳ ಬೇಜಾರಾಗೋಯ್ತು ಕನಕ. ಈ ನನಗೆ ರಾತ್ರಿ ನಿಜವಾಗ್ಲೂ ನನಗೆ ನೆನಪಾಗ್ಬಿಡ್ತು ನಮ್ಮ ಮಟ್ಟೆಯವರು. ಈ ಮುಂಡೆಯಿಂದ ಇಂಥ ಆಟ ಆಡಿ ಅಲ್ವಾ ನನಗೆ ಅನ್ಸತ್ತೋಗಿದ್ದು.
ದರದ್ರ ಮುಂಡೆ ಏನ ಅಂತೆ ಮುಂಡೆ ಇಂತೆ ಮುಂಡೆ ಅನ್ಕೊಂಡು ನಂಗೆ ಓಸಿ ಕೋಪತ್ತಿಲ್ಲ ನನಗೆ. ಅಲ್ಲೇ ಇಳಿಸ್ಬಿಟ್ಟು ಬರೋದು ಅನ್ಕೊಂಡೆ. ಓಲಿ ಅನ್ಕೊಂಡು ಸುಮ್ಮ ಬಂದಿದ್ದು ನನಗೆ ಗೊತ್ತು. ನನಗೆ ಎಷ್ಟಕ್ಕ ಬೇಜಾರಾಕಿಲ್ಲ. ಇವಳಿಂಗ್ ಚೆಂಗ್ಲಾಟ ಆಡಿರ್ತಾನೆ ಅವ್ರು ಟೆನ್ಷನ್ ಮಾಡ್ಕೊಂಡು ಹಾರ್ಟ್ ಪ್ರಾಬ್ಲಮ್ ಆಗಿದ್ದು ನಿನಗೆ ಗೊತ್ತಿಲ್ವಾ? ಅವ್ನು ನಾನು ಕಳ್ಕೊಳಕ್ಕೆ ಇವಳೇ ಮುಖ್ಯ ಕಾರಣ. ಅಯ್ಯೋ, ಅವೆಲ್ಲನೂ ಮಾಡ್ತಿ ಏನೋ ಈಗ್ಲಾರು ಬದಲಾಗೋಳಲ್ಲ ಅನ್ಕೊಂಡು ನಾನು ಅವಕಾಶ ಮಾಡಿಕೊಟ್ಟೆ ತಾನೆ. ಮಾತಾಡ್ಕೊಂಡು ಕತ್ತಾಡ್ಕೊಂಡು ಚೆನ್ನಾಗಿರೋದಂತ ಇದ್ದೆ ತಾನೆ ನಾನು. ಅದನ್ನ ಇವಳು ಅರ್ಥ ಮಾಡ್ಕೋಬೇಕು. ಅದು ಬಿಟ್ಬಿಟ್ಟು ತಿರ್ಗಾ ಕರ್ಸ್ಕೋಬೇಕು ಅವನ್ನ. ಇಲ್ಲಕ್ಕ, ಸುಮ್ಮನಿರ್ಗಂಗೆ. ಏ, ನೀನೇನು ಇಷ್ಟೊಂದು ಹೇಳಿದ್ರು ನೀನು ಹಂಗ ನನ್ನ ಮೇಲೆ ನಂಬಿಕೆ ಇಲ್ವಾ? ಆ ಥರ ಕೆಲಸದೊಳಗೆ ನಾನು ಹತ್ರಕ್ಕೂ ಸೇರಿಸ್ತಿದ್ದಿಲ್ಲ, ನಾನು ಮಾತಾಡ್ತಿದ್ದಿಲ್ಲ ಕಣವ. ನಾನು ದೇವ್ರನೆಗೂ ಮಾತಾಡ್ತಿದ್ದಿಲ್ಲ. ಯಾರನ್ನಾರು ಕೇಳು. ಮೊದಲಿಗೆ ಚೆನ್ನಾಗಿದ್ದು ನಾವು. ಅದಾದ್ಮೇಲೆ ಇವಳು ಆಟಗಳನ್ನ ನೋಡಿ ಬುಟ್ಟಾಕ್ಬಿಟ್ಟಿದೆ. ಈಗ ಯಾವಾಗ ಇವಳು ಒಳ್ಳೆ ದಾರಿ ಕಲ್ತ್ಕೊಂಡ್ಲು ಆಗ ನಾನು ಮಾತಾಡ್ಸ್ಕೊಂಡಿದ್ದು ನಾನು. ಮತ್ತೆ ಆಚೆ ಮುಂಚೆ ನಾನು ಮಾತಾಡ್ಸ್ತಿದ್ದಿಲ್ಲ ಕಣ್ ಮಗ. ನಾನು ನಂಗೆ ದಡ್ಡಿಯ ನಾನು ನಾನು ಹೇಳ್ಬಿಡೋನು, ಅವಳ ರೂಟು ದಾರಿ ಸರಿಯಿಲ್ಲ ಅವಳದು, ನೀನು ಯಾವುದೇ ಕಾರಣಕ್ಕೂ ಅವ್ರ ಮನೆ ತಕ ಹೋಗ್ಬೇಡ, ಮಗಿನೂ ಕಳಿಸ್ಬೇಡ ಅಂತ ನಾನು ಹೇಳ್ಕೊಡೋನು. ನನ್ನ ತಂಗಿ ಮುಖ್ಯವ ನನಗೆ, ಅವಳು ಮುಖ್ಯವ ಹೇಳು? ಓ, ನೀನು ಸರಿ ಕಣ್ ಮಗ, ಆ ಥರ ಏನಿಲ್ಲ. ನೀನು ಇದು ಮಾಡ್ಕೊಬೇಡ, ಮಗಿನ ಮಾತ್ರ ಕಟ್ ಮಾಡಬೇಡ. ಹೋಯ್ತ್ಲಿ ಪಾಪ, ಅವಳುವೆ ಭಾಳ ಆಸೆಗಳಳೆ ಕಣವ. ನನ್ನ ಗಂಡಂಗೆ ಅವನೇ ಕನಕ ನೋಡೋಕ್ಕೆ. ಅವ್ನು ನೋಡ್ದಂಗೆ ಆಯ್ತದೆ ನನಗೆ ಇವ್ನು ನೋಡಿದ್ರೆ ಅಂತವ ಖುಷಿ ಪಡ್ತಾಳೆ ಅವಳು ಪಾಪ. ಹಂಗೆಲ್ಲ ಇದು ಮಾಡಬೇಡ. ಇನ್ನೊಂದು ಸತಿಗೆ ಆ ಸುದ್ದಿ ಏನಾದ್ರು ಇದಾದ್ರೂ ನೀನು ನನ್ನ ಕೊಟ್ಟು ಹೇಳ್ಬೇಕು ಹೊರ್ತು ನೀನು ನಿನ್ನ ಮಾ ಮುನ್ಸ್ಕಟ್ಗಳು ಪನ್ಸ್ಕಟ್ಗಳು ಮಾಡ್ಕೋಬಾರ್ದು. ಅಕ್ಕಪಕ್ಕದಲ್ಲಿ ಚೆನ್ನಾಗಿರ್ಬೇಕು. ಅವಳುವೆ ಆಸೆ ಮಾಡ್ತಾಳೆ ಗಂಗೆ ಗಂಗೆ ಅನ್ಕೊಂಡು. ನೀನು ಹಂಗೆ ಇದೆಯೇ. ಎಷ್ಟು ಇಷ್ಟು ದಿವಸ ಹೆಂಗಿದ್ರೆ ಹಂಗೆ ಇರ್ಬೇಕು ನೀವು, ಸರಿಯಾ? ಆಯಿತು ಬಿಡಕ್ಕ, ಆಯಿತು ಬಿಡು. ನೀವು ಸರಿ, ಇನ್ನೊಂದ್ಸತಿ ನಾನು ಏನು ಅನ್ನಕ್ಕಿಲ್ಲ ಬಿಡು. ಹೆಂಗಾರು ಮಾಡ್ಕೊಳ್ಳಿ, ನಮಗೇನು. ನಾನೇನು ಕೇಳಕ್ಕೂ ಹೋಯ್ಕಿಲ್ಲ, ಇದು ಮಾಡೋಕ್ಕೂ ಹೋಯ್ಕಿಲ್ಲ. ಅವಳು ಏನು ಮಾಡಕ್ಕಿಲ್ಲ ಕತೆ. ಮಗಿನ ಮಾತ್ರ ಕಟ್ ಮಾಡ್ಬೇಡ ನೀನು. ಹೋಗೋದ್ನ ಬಿಡೋದ್ನ ಹೋಗ್ಬೇಡ ಗಿಗ್ಬೇಡ ಅಂತ ಹೇಳ್ಬೇಡ ಕಣವ. ಹ್ಞೂ ಸರಿ ಬಿಡಕ್ಕ, ಆಯಿತು, ಹೇಳಕ್ಕಿಲ್ಲ ಬಿಡು. ಹೋಲಂತೆ. ಈ ನನ್ನ ಮಗ ಹಿಡ್ಕೊಂಡಿರ್ತಾನೆ ಇದ್ದಾನ, ಹೋಯ್ತಾನೆ ಅವನುವೆ. ಒತ್ತಾರೆ ಕದ ಹಾಕೊಂಡಿದ್ಕೆ ಅಳ್ತಿದ ಒಳಗೆ. ಓಲ ಹಾಕು, ನನಗೇನು. ಮಕ್ಕಳು ಐಕ ಕಟ್ ಮಾಡಕ್ಕಾಗದ, ಸುಮ್ಮನಿರ್ ಮಗ. ಅದೇ ನಂಗೆ ಅಡಿಗೆ ನೀನು. ಸರಿ ಬಿಡಕ್ಕ, ಆಯಿತು. ಹ್ಞೂ, ಇನ್ನು ನಾನೇನು ಮಾತಾಡಕ್ಕಿಲ್ಲ, ಅದೇನು ಬಿಡು, ಆಯಿತು. ಕೂತ್ಕೋ, ಕಾಫಿ ಮಾಡ್ಕೊಬತ್ತೀನಿ. ಅಯ್ಯೋ ಬೇಡಕ್ಕಂತೆ ಬಿಡವ, ಬೇಡಕ್ಕನ. ತಿಂಡಿಗೆ ತಗೊಂಡೋಗಿ ಅಂತ ಅಂದ್ಲು ರಶ್ಮಿ. ಹ್ಞೂ, ಕೊಡ್ತೀನಿ ತಾಡೋ, ನೀನು ತತ್ತೀನಿ ಆಮೇಲೆ. ಏ, ಇಲ್ಲೇ ಇಲ್ವಾ ತಿಂಡಿಗಳು? ಇಲ್ಲೇ ತಿಂದಿಲ್ಲ ಕನಕ. ಏ, ಕರ್ಜಿಕಾಯಿ ಮಾಡ್ತೀವಲ್ಲ ನೀನು, ಆ, ಇಸ್ಕೋ ಸೊಸಿಯ, ಆ, ತಿನ್ನು. ಆ, ನಿಮ್ಮನೆ ತಿಂಡಿ ಬೇಕಾ ನಮ್ಗೆ ಕೊಡುವೆ. ನಮ್ಮನೆ ತಿಂಡಿ ಚೆನ್ನಾಗಿ ಮಾಡೋರೆ, ಇಸ್ಕೊಂಡ್ ತಿನ್ನು. ಸರಿ ಆಯಿತು. ಹಾಗೆಲ್ಲ ಇದು ಮಾಡ್ಕೊಬೇಡಕನವ, ನಿಷ್ಠುರ ಮಾಡ್ಕೊಳಕ್ ಹೋಗ್ಬಾರ್ದು. ಅಕ್ಕಪಕ್ಕದಲ್ಲಿ ನಂಗೆ ನಗಿತಾ ಇರಬೇಕು. ಸರಿ ಬಿಡು, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.